ಅಚ್ಚೇ ದಿನದ ಬಗ್ಗೆ ಮಾತಾಡಿದ್ದ modi,
अच्छे दिन वाह।
ಸ್ಮೃತಿ ಇರಾನಿ ಪ್ರತಿಭಟನೆ, ವಿಮಾನದಲ್ಲೇ ಇರಾನಿಗೆ ಪ್ರಶ್ನೆಗಳ ಸುರಿಮಳೆ. ರಾಜಕೀಯ ಉದ್ದೇಶಕ್ಕೆ ಯಾವ ರೀತಿಯ ಆಟ ಬೇಕಿದ್ರೂ ಆಡತ್ತೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಒಂದು ಮುಖ, ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಇನ್ನೊಂದು ಮುಖ. ನಮಸ್ಕಾರ, eedina ಡಾಟ್ ಕಾಮ್ಗೆ ಸ್ವಾಗತ. ನಾನು ಜಿ ಎಂ ಪವಿತ್ರ. ಹೊಸ ಆರ್ಥಿಕ ವರ್ಷದ ಆರಂಭದಲ್ಲೇ ಒಂದರ ನಂತರ ಒಂದರಂತೆ ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಜೊತೆಗೆ ಜೀವನದ ವೆಚ್ಚ ಗಗನಕ್ಕೆ ಏರಿದೆ. ಜನರಿಗೆ ಶಾಕ್ ಮೇಲೆ ಶಾಕ್ ತಡ್ತಾ ಇದೆ. ಕೇಂದ್ರ ಸರ್ಕಾರ ಗೃಹ ಬಳಕೆ ಎಲ್ಪಿಜಿ ಸಿಲಿಂಡರ್ ದರವನ್ನು ಐವತ್ತು ರೂಪಾಯಿ ಏರಿಕೆ ಮಾಡಿದೆ. ಜನಸಾಮಾನ್ಯರ ಜೊತೆಗೆ ಬಡ ಜನತೆಗೆ ರಿಯಾಯಿತಿ ದರದಲ್ಲಿ ಒದಗಿಸುವ ಉಜ್ವಲ ಯೋಜನೆ ಸಿಲಿಂಡರ್ ದರವನ್ನು ಸಹ ಇಷ್ಟೇ ಪ್ರಮಾಣದಲ್ಲಿ ಏರಿಕೆ ಮಾಡಲಾಗಿದೆ. ಏಪ್ರಿಲ್ ಎಂಟರಿಂದಾನೇ ಪರಿಷ್ಕೃತ ದರ ಜಾರಿಯಾಗತ್ತೆ. ನರೇಂದ್ರ ಮೋದಿ ಮತ್ತು ಭಾರತೀಯ ಜನತಾ ಪಕ್ಷ ಬಿಜೆಪಿ ಎರಡ್ ಸಾವಿರದ ಹದಿನಾಲ್ಕರ ಲೋಕಸಭಾ ಚುನಾವಣೆ ಸಮಯದಲ್ಲಿ ಅಧಿಕಾರಕ್ಕೆ ಬರೋಕ್ಕಿಂತ ಮೊದಲು ಯುಪಿಎ ಸರ್ಕಾರದ ವಿರುದ್ಧ ಆರ್ಥಿಕ ನೀತಿಗಳನ್ನ ತೀವ್ರವಾಗಿ ಟೀಕಿಸಿದ್ರು. ಅದರಲ್ಲಿ ಪ್ರಮುಖವಾಗಿ ಎಲ್ಪಿಜಿ ಸಿಲಿಂಡರ್ ದರ ಏರಿಕೆ ವಿಷಯವೂ ಒಂದಾಗಿತ್ತು. ಅದೇ ರೀತಿ ಬಿಜೆಪಿಯ ಪ್ರಮುಖ ನಾಯಕಿ ಸ್ಮೃತಿ ಇರಾನಿ ಸಹ ಸಾಮಾಜಿಕ ಜಾಲತಾಣದಲ್ಲಿ ಸಿಲಿಂಡರ್ ದರ ಏರಿಕೆ ಬಗ್ಗೆ ತೀಕ್ಷ್ಣವಾಗಿ ಟ್ವೀಟ್ಗಳನ್ನ ಮಾಡಿ ಆಗಿನ ಕಾಂಗ್ರೆಸ್ ನೇತೃತ್ವದ ಸರ್ಕಾರವನ್ನ ಗುರಿಯಾಗಿಸಿಕೊಂಡಿದ್ರು. ಹಾಗಾದ್ರೆ modi ಏನ್ ಹೇಳಿದ್ರು, ಸ್ಮೃತಿ ಇರಾನಿ ಏನಂತ ಟ್ವೀಟ್ ಮಾಡಿದ್ರು, ಈಗ ಯಾರ್ಯಾರು ಏನೇನ್ ಹೇಳ್ತಾರೆ ಅನ್ನೋದನ್ನ ಇವತ್ತಿನ ಈ ವಿಡಿಯೋದಲ್ಲಿ ಚರ್ಚೆ ಮಾಡ್ತಾ ಹೋಗೋಣ. ಅದಕ್ಕೂ ಮೊದಲು ನೀವಿನ್ನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ. ಅಚ್ಚೇ ದಿನದ ಬಗ್ಗೆ ಮಾತಾಡಿದ್ದ modi, ದೇಶದ ಜನರು ಅಚ್ಚೇ ದಿನ ಅನ್ನೋ ಭರವಸೆ ಮೇಲೆ ಪ್ರಧಾನಿ modi ಮತ್ತು ಅವರ ಸಚಿವರನ್ನ ಆಯ್ಕೆ ಮಾಡಿದ್ರು. ಈಗ ಪ್ರಧಾನಿ modi ಮತ್ತು ಅವರ ಸರ್ಕಾರದ ಮೇಲಿನ ನಂಬಿಕೆ ಮುರಿದು ಹೋಗಿದೆ. ರೈತರು, ಯುವಕರು, ಕಾರ್ಮಿಕರು, ಉದ್ಯಮಿಗಳು, ಮಹಿಳೆಯರು ಹಣದುಬ್ಬರದಿಂದ ತೀವ್ರವಾಗಿ ಬಳಲ್ತಾ ಇದ್ದಾರೆ. ಆರ್ ಎಸ್ ಎಸ್ ಮತ್ತು ಬಿಜೆಪಿಯ ಜನವಿರೋಧಿ ಮತ್ತು ರಾಷ್ಟ್ರ ವಿರೋಧಿ ಮುಖ ಒಂದೊಂದೇ ಹೊರಬರ್ತಾ ಇದೆ. ಎರಡ್ ಸಾವಿರದ ಇಪ್ಪತ್ತೈದರ ಏಪ್ರಿಲ್ ಒಂದರಿಂದ ವಾಣಿಜ್ಯ ಬಳಕೆ ಸಿಲಿಂಡರ್ ದರವನ್ನ ನಲವತ್ತು ರೂಪಾಯಿ ಇಳಿಸಿದ ಸರ್ಕಾರ ಮನೆ ಬಳಕೆ ಸಿಲಿಂಡರ್ ಬೆಲೆಯನ್ನ ಏರಿಸಿದೆ. ಪೆಟ್ರೋಲಿಯಂ ಖಾತೆ ಸಚಿವ ಹರ್ದೀಪ್ ಸಿಂಗ್ ಪುರಿ ಬೆಲೆ ಏರಿಕೆಯನ್ನ ಸಮರ್ಥಿಸಿಕೊಂಡಿದ್ದಾರೆ. ಇದರ ಜೊತೆಗೆ ಹದಿನಾಲ್ಕು ಪಾಯಿಂಟ್ ಎರಡು ಕೆಜಿ ಗೃಹ ಬಳಕೆಯ ಎಲ್ಪಿಜಿ ಸಿಲಿಂಡರ್ನ ದರವನ್ನ ಎಂಟುನೂರ ಮೂರು ರೂಪಾಯಿಗಳಿಂದ ಎಂಟುನೂರ ಐವತ್ಮೂರು ರೂಪಾಯಿಗೆ ಏರಿಕೆ ಮಾಡಿದ್ದಾರೆ. ಸೊ ಈ ಹಿಂದೆ ಮೋದಿಜಿಯವರು ಚುನಾವಣಾ ಪ್ರಚಾರದ ಸಮಯದಲ್ಲಿ ಸಿಲಿಂಡರ್ಗೆ ನೀವು ನಮಸ್ಕಾರ ಮಾಡ್ಕೊಂಡು ಹೋಗ್ಬೇಕು ಅನ್ನೋ ಲೇವಡಿಯ ಟೀಕೆಯನ್ನ ಮಾಡಿ ಆಗಿನ ಸರ್ಕಾರದ ದರದ ಏರಿಕೆ ನೀತಿಯನ್ನ ಜನರ ಮುಂದೆ ಪ್ರಶ್ನಿಸಿದ್ರು.
घर में जो गैस सिलेंडर है ना, उसको जरा नमस्कार करके जाइए।
ಆದ್ರೆ ಇಂದು ಅದೇ ಮೋದಿಜಿ ಸರ್ಕಾರ ಎರಡ್ ಸಾವಿರದ ಇಪ್ಪತ್ತೈದರ ಏಪ್ರಿಲ್ನಲ್ಲಿ ಸಿಲಿಂಡರ್ ದರವನ್ನ ಐವತ್ತು ರೂಪಾಯಿಗಳಷ್ಟು ಏರಿಸಿದೆ. ಈ ಬೆಳವಣಿಗೆ ರಾಜಕೀಯ ವಲಯದಲ್ಲಿ ತೀವ್ರ ಚರ್ಚೆಗೆ ಕಾರಣ ಆಗಿದೆ. ವಿರೋಧಾಭಾಸದ ಪ್ರಶ್ನೆಗಳು ಹುಟ್ಟಾಕಿದೆ.
ಸ್ಮೃತಿ ಇರಾನಿ ಪ್ರತಿಭಟನೆ. modi ಸರ್ಕಾರ ಸಿಲಿಂಡರ್ ದರವನ್ನ ಐವತ್ತು ರೂಪಾಯಿ ಹೆಚ್ಚಿಸಿದ ಬೆನ್ನಲ್ಲೇ ಎರಡ್ ಸಾವಿರದ ಹನ್ನೊಂದರ ಸ್ಮೃತಿ ಇರಾನಿ ಅವರ ಟ್ವೀಟ್ ವೈರಲ್ ಆಗ್ತಾ ಇದೆ. ಎರಡ್ ಸಾವಿರದ ಹನ್ನೊಂದರ ಟ್ವೀಟ್ನಲ್ಲಿ ಎಲ್ಪಿಜಿ ಬೆಲೆಯನ್ನ ಐವತ್ತು ರೂಪಾಯಿ ಹೆಚ್ಚಿಸಿದಕ್ಕಾಗಿ ಇರಾನಿ ಅಂದಿನ ಕಾಂಗ್ರೆಸ್ ಸರ್ಕಾರವನ್ನ ಟೀಕಿಸಿದ್ರು. ಎಲ್ಪಿಜಿ ಬೆಲೆಯಲ್ಲಿ ಐವತ್ತು ರೂಪಾಯಿ ಏರಿಕೆ, ಅವರು ತಮ್ಮನ್ನ ತಾವು ಆಮ್ ಆದ್ಮಿ ಸರ್ಕಾರ ಅಂತ ಕರೆದುಕೊಳ್ತಾರೆ, ಎಂತಹ ನಾಚಿಕೆಗೇಡು ಅಂತ ಇರಾನಿ ಟ್ವೀಟ್ ಮಾಡಿದ್ರು. ಇದಾದ ಮೇಲೆ ಒಂದು ಸಿಲಿಂಡರ್ನ ತಂದು ರಸ್ತೆ ಮಧ್ಯದಲ್ಲಿಯೇ ಕುಳಿತು ಪ್ರತಿಭಟನೆಯನ್ನು ಸಹ ಮಾಡಿದ್ರು. ಈಗ ಪ್ರಶ್ನೆ ಇರೋದು, ಎಲ್ಪಿಜಿ ಸಿಲಿಂಡರ್ ಬೆಲೆ ನಾಲ್ಕುನೂರು ರೂಪಾಯಿಗಿಂತ ಕಡಿಮೆ ಇದ್ದಾಗ ಸ್ಮೃತಿ ಇರಾನಿ ಸಿಲಿಂಡರ್ ಜೊತೆಗೆ ರಸ್ತೆಯಲ್ಲಿ ಕುಳಿತಿದ್ರು. ಇಂದು ಸಿಲಿಂಡರ್ ಬೆಲೆ ಒಂಬೈನೂರು ರೂಪಾಯಿ ದಾಟಿದೆ. ಈಗಲೂ ಸಹ ಇರಾನಿ ರಸ್ತೆಗಿಳಿದು ಹೋರಾಟ ಮಾಡ್ತಾರಾ? ವಿಮಾನದಲ್ಲೇ ಇರಾನಿಗೆ ಪ್ರಶ್ನೆಗಳ ಸುರಿಮಳೆ. ಹೌದು, ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ದೆಹಲಿ ಮತ್ತು ಗುವಾಹಟಿ ವಿಮಾನದಲ್ಲಿ ಇಂಧನ ಬೆಲೆ ಏರಿಕೆ ಕುರಿತು ಸ್ಮೃತಿ ಇರಾನಿಯವರನ್ನ ಕಾಂಗ್ರೆಸ್ ಮಹಿಳಾ ವಿಭಾಗದ ಆಗಿನ ಕಾರ್ಯಕಾರಿ ಮುಖ್ಯಸ್ಥೆ ನೆಟ್ಟಾ ಡಿಸೋಜಾ ಪ್ರಶ್ನಿಸಿದ್ರು. ಸ್ಮೃತಿ ಇರಾನಿಯವರಲ್ಲಿ ಪ್ರಶ್ನೆ ಕೇಳ್ತಾ ಇರುವಂತಹ ವಿಡಿಯೋವನ್ನ ಡಿಸೋಜಾ ಟ್ವೀಟ್ ಮಾಡಿದ್ರು.
For you. Uh, Smriti ji, the rates of gas and petrol. See, to, no, in two thousand, no.
ಸಚಿವರನ್ನ ಟ್ಯಾಗ್ ಮಾಡಿ ಟ್ವೀಟ್ನಲ್ಲಿ ಮೋದಿಯವರ ಸಚಿವೆ ಸ್ಮೃತಿ ಇರಾನಿ ಗುವಾಹಟಿಗೆ ಹೋಗುವಾಗ ಮಾರ್ಗದಲ್ಲಿ ಮುಖಾಮುಖಿಯಾದ್ರು. ಎಲ್ಪಿಜಿ ಏರ್ತಾ ಇರೋ ಬೆಲೆಗಳ ಬಗ್ಗೆ ಕೇಳಿದಾಗ ಅವರು ಲಸಿಕೆಗಳು, ಪಡಿತರ ಮತ್ತು ಬಡವರನ್ನ ದೂಷಿಸಿದ್ರು. ವಿಡಿಯೋದಲ್ಲಿ ಅವರು ಸಾಮಾನ್ಯ ಜನರ ಮುಖಕ್ಕೆ ಹೇಗೆ ಪ್ರತಿಕ್ರಿಯಿಸಿದ್ದಾರೆ ಅನ್ನೋದನ್ನ ನೋಡಿ ಅಂತ ಹೇಳಿದ್ರು. ವಿಡಿಯೋದಲ್ಲಿ ವಿಮಾನದಿಂದ ಇಳಿತಾ ಇದ್ದಂತೆ ಕಾಂಗ್ರೆಸ್ ನಾಯಕಿ ಸ್ಮೃತಿ ಇರಾನಿ ಅವರನ್ನ ಪ್ರಶ್ನಿಸಿದ್ದಾರೆ. ಕಾಂಗ್ರೆಸ್ ನಾಯಕಿ ನಮ್ಮ ದಾರಿಯನ್ನ ತಡಿತಿದ್ದಾರೆ ಅಂತ ಮೊದಲಿಗೆ ಸ್ಮೃತಿ ಇರಾನಿ ಹೇಳಿದ್ದಾರೆ. ಅಡುಗೆ ಅನಿಲ ಕೊರತೆ ಹಾಗೂ ಗ್ಯಾಸ್ ರಹಿತ ಸ್ಟೌವ್ಗಳ ಬಗ್ಗೆ ಕೇಳಿದ ಪ್ರಶ್ನೆಗೆ ದಯವಿಟ್ಟು ಸುಳ್ಳು ಹೇಳ್ಬೇಡಿ ಅಂತ ಇರಾನಿ ಹೇಳ್ತಾ ಇರೋದು ವಿಡಿಯೋದಲ್ಲಿದೆ. ಇದೊಂದು ರಾಜಕೀಯ ಆಟ. ಇಲ್ಲಿ ನಾವು ಅರ್ಥ ಮಾಡ್ಕೊಳ್ಬೇಕಾಗಿರೋದು ಬಿಜೆಪಿ ತನ್ನ ರಾಜಕೀಯ ಉದ್ದೇಶಕ್ಕೆ ಯಾವ ರೀತಿ ಆಟ ಬೇಕಿದ್ರೂ ಆಡತ್ತೆ ಅಂತ. ಎರಡ್ ಸಾವಿರದ ಹದಿನಾಲ್ಕರ ಚುನಾವಣೆ ಟೈಮ್ನಲ್ಲಿ ಸಿಲಿಂಡರ್ ದರ ಸುಮಾರು ನಾಲ್ಕುನೂರರಿಂದ ನಾಲ್ಕುನೂರ ಐವತ್ತು ರೂಪಾಯಿ ಎಷ್ಟಿತ್ತು ಅನ್ನೋದನ್ನ ಬಿಜೆಪಿ ನಾಯಕರು ಪದೇ ಪದೇ ಜನರ ಮುಂದೆ ಎತ್ತು ತೋರಿಸಿದ್ರು. ಆಗಿನ ಆರ್ಥಿಕ ನೀತಿಗಳನ್ನ ಜನವಿರೋಧಿ ಅಂತ ಬಿಂಬಿಸಿ ತಾವು ಅಧಿಕಾರಕ್ಕೆ ಬಂದ್ರೆ ದರ ಏರಿಕೆಯನ್ನ ತಡೆಯೋದಾಗಿ ಭರವಸೆ ಕೊಟ್ಟಿದ್ರು. ಆದ್ರೆ modi ಸರ್ಕಾರ ಹತ್ತು ವರ್ಷಗಳ ಆಡಳಿತದಲ್ಲಿ ಸಿಲಿಂಡರ್ ದರಗಳು ನಿರಂತರವಾಗಿ ಏರಿಕೆ ಆಗ್ತಾನೆ ಇದೆ. ಈಗ ಮತ್ತೆ ಐವತ್ತು ರೂಪಾಯಿ ಏರಿಕೆ ಆಗಿದೆ. ಈಗ ದರ ಒಂಬೈನೂರು ರೂಪಾಯಿಯನ್ನ ದಾಟಿದೆ. ಇದು ಜನಸಾಮಾನ್ಯರ ಮೇಲೆ ಆರ್ಥಿಕ ಒತ್ತಡವನ್ನ ಹೆಚ್ಚಿಸಿದೆ ಅಷ್ಟೇ ಅಲ್ಲ, ಬಿಜೆಪಿಯ ಆರಂಭಿಕ ಭರವಸೆಗಳ ಮೇಲೆ ಪ್ರಶ್ನೆಯನ್ನ ಹುಟ್ಟಾಕತ್ತೆ. ಮೋದಿಜಿ ಅವರು ಚುನಾವಣೆಗೂ ಮೊದಲು ಸಿಲಿಂಡರ್ಗೆ ನಮಸ್ಕಾರ ಮಾಡುವಂತೆ ಟೀಕಿಸಿದ್ರು. ಆದ್ರೆ ಈಗ ಅವರೇ ಜನರಿಗೆ ಸಿಲಿಂಡರ್ ಖರೀದಿಸದಂತೆ ಮಾಡ್ತಿದ್ದಾರೆ ಅನ್ನೋ ಟೀಕೆಗಳು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ. ಇನ್ನು ಬಿಜೆಪಿ ಈ ದರ ಏರಿಕೆಯನ್ನು ಸಮರ್ಥಿಸಿಕೊಳ್ಳೋಕೆ ಜಾಗತಿಕ ತೈಲ ಬೆಲೆ ಏರಿಕೆ ಮತ್ತು ಆರ್ಥಿಕ ಸುಧಾರಣೆಗಳನ್ನ ಮುಂದಿಟ್ಕೊಳ್ಬಹುದು. ಆದ್ರೆ ಈ ಉಜ್ವಲ ಯೋಜನೆ ಮೂಲಕ ಸಿಲಿಂಡರ್ ಸಬ್ಸಿಡಿಯನ್ನ ಬಡವರಿಗೆ ಒದಗಿಸೋ ಭರವಸೆ ನೀಡಿದ್ದ ಸರ್ಕಾರ ಈಗ ಸಬ್ಸಿಡಿ ಕಡಿಮೆ ಆಗ್ತಾ ಇರೋದ್ರಿಂದ ತನ್ನದೇ ಯೋಜನೆಯ ಫಲಾನುಭವಿಗಳಿಗೆ ಆರ್ಥಿಕ ಹೊರೆಯನ್ನ ಹೇರ್ತಾ ಇದೆ. ಇದು ಗ್ರಾಮೀಣ ಮತ್ತು ಮಧ್ಯಮ ವರ್ಗದ ಮತದಾರರಿಗೆ ಸಂಕಷ್ಟವನ್ನ ತಂದೊಡ್ಡಿದೆ. ಸಾಮಾಜಿಕ ಜಾಲತಾಣಗಳಲ್ಲಿ ಈ ದರ ಏರಿಕೆಯ ಬಗ್ಗೆ ಜನರು ತೀವ್ರ ಅಸಮಾಧಾನವನ್ನ ವ್ಯಕ್ತಪಡಿಸುತ್ತಿದ್ದಾರೆ. ಅಚ್ಚೇ ದಿನನೋ ಬಿಜೆಪಿಯ ಘೋಷಣೆಯನ್ನ ಲೇವಡಿ ಮಾಡೋ ಪೋಸ್ಟ್ಗಳು ಹರಿದಾಡ್ತಾ ಇದೆ. ಈ ರೀತಿಯ ಆರ್ಥಿಕ ನಿರ್ಧಾರಗಳು ಮುಂಬರುವ ಚುನಾವಣೆಗಳಲ್ಲಿ ಬಿಜೆಪಿಗೆ ಸವಾಲಾಗಿ ಪರಿಣಮಿಸಬಹುದು. ಒಂದ್ ಕಡೆ ಆರ್ಥಿಕ ಸುಧಾರಣೆ ಹೆಸರಲ್ಲಿ ದರ ಏರಿಕೆ ಅನಿವಾರ್ಯ ಅಂತ ಸರ್ಕಾರ ಸಮರ್ಥನೆ ಮಾಡಿಕೊಂಡ್ರೂ ಸಹ ಜನರ ದೈನಂದಿನ ಜೀವನದ ಮೇಲೆ ಇದರ ಪರಿಣಾಮವನ್ನ ಸರ್ಕಾರ ನಿರ್ಲಕ್ಷಿಸೋಕೆ ಆಗುವುದೇ ಇಲ್ಲ. ಚುನಾವಣೆಯ ಮೊದಲು ಆರ್ಥಿಕತೆಯ ಭರವಸೆ ನೀಡಿದ್ದ ಪಕ್ಷ ಈಗ ಅದೇ ವಿಷಯದಲ್ಲಿ ಟೀಕೆಗೆ ಒಳಗಾಗ್ತಾ ಇದೆ. ಇದು ಭಾರತದ ರಾಜಕೀಯದಲ್ಲಿ ಹೇಳಿದ್ದೊಂದು ಮಾಡಿದ್ದೊಂದು ಅನ್ನೋ ಚರ್ಚೆಗೆ ಎಡೆ ಮಾಡಿಕೊಟ್ಟಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.